ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ಸಹಕಾರಿ ಬಂಧುಗಳೇ, ಕರ್ನಾಟಕದಾದ್ಯಂತ ಬಹಳಷ್ಟು ಸಹಕಾರ ಸಂಘಗಳಿದೆ, ಬಹಳಷ್ಟು ಸಮುದಾಯಗಳಿದೆ, ಬಹಳಷ್ಟು ಜಾತಿಯ ಅದು ಎಲ್ಲವೂ ಇದೆ. ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ ಅವರವರದ್ದೇ ಆದ ಸಹಕಾರ ಸಂಘಗಳಿದೆ. ಬನ್ನಿ, ಇಲ್ಲೊಂದು ವಿಶೇಷವಾದಂಥ ಒಂದು ಸಹಕಾರ ಸಂಘ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆ, ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಇದು ಶಿರಾದಲ್ಲಿರುವಂಥ ಒಂದು ಸೊಸೈಟಿ. ಈ ಒಂದು ಸೊಸೈಟಿ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ವಿಶೇಷತೆ ಏನು ನೋಡ್ಕೊಂಡು ಬರೋಣ.
ನಾವು ಭಾರತ್ ಬ್ಯಾಂಕಿಂದ ಮಾತಾಡ್ತೀವಿ, ಪಿಗ್ಮಿ ಕನೆಕ್ಷನ್. ನಾವು ಸುಮಾರು 12 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ವ್ಯವಹಾರಗಳು ಚೆನ್ನಾಗಿ ನಡೀತಾ ಇದೆ. ಎಲ್ಲ ಟ್ರಾನ್ಸಾಕ್ಷನ್ ಚೆನ್ನಾಗಿ ಮಾಡ್ತಾರೆ, ಜನ ಕಟ್ತಾವ್ರೆ ಬ್ಯಾಂಕಿಗೆಲ್ಲ. ಆಮೇಲೆ ಅಂದರೆ ಏನು ಈ ತೊಂದರೆ ಯಾರು ಕೊಡಲ್ಲ ಜನಗಳಿಗೆ. ತಕ್ಷಣ ಡ್ರಾ ಮಾಡ್ಕೊಡ್ತಾರೆ ದುಡ್ಡು, ಎಷ್ಟನ ಇರಲಿ ಮಾಡಿಕೊಡ್ತಾರೆ.
ನಮಸ್ತೆ, ನನ್ನ ಹೆಸರು ರೆಹಾನ್ ಪಾಷಾ. ನಮ್ಮ ಸಿರಾಟೋನ್ ಬೇಗಂ ಮೊಹಲ್ಲಾ. ನಾವು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಏಜೆಂಟಾಗಿ, ಪಿಗ್ಮಿ ಏಜೆಂಟಾಗಿ ಸುಮಾರು 12 ವರ್ಷ ಆಯಿತು. ಇಲ್ಲಿ ನಾವು ದಿನಕ್ಕೆ 30ರಿಂದ 40 ಸಾವಿರ ನಾವು ಇಲ್ಲಿ ಕಲೆಕ್ಷನ್ ಮಾಡ್ತೀವಿ. ಇಲ್ಲಿ ಈ ಭಾರತ್ ಕ್ರೆಡಿಟ್ ಕೋಆಪರೇಟಿವಿಂದ ಗೃಹ ಸಾಲ, ಚನ್ಭರಣ ಸಾಲ ಮತ್ತು ವಾಹನ ಸಾಲ ಎಲ್ಲ ಸೌಲಭ್ಯ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಡೈರೆಕ್ಟ್ ಡಿಪಾಸಿಟ್ ಕಲೆಕ್ಷನ್ನಲ್ಲಿ ತಿಂಗಳಿಗೆ 5 ಲಕ್ಷ, 5 ಲಕ್ಷ ಆದ್ರೂ ಒಂದೇ ಸಮಾಗೆ ಟೈಮಿಂಗ್ಸ್ ತೊಗೊಳಲ್ಲ, ಹಂಗೆ ಕೊಡ್ತಾರೆ. ಇಲ್ಲಿ ಚೆನ್ನಾಗಿ ವ್ಯವಹಾರ ನಡೀತೈತೆ, ತುಂಬ ಒಳ್ಳೆಯದು ಬ್ಯಾಂಕ್ ನಡೀತೈತೆ ಅಂತ ನಾವು ಎರಡು ಮಾತು ಹೇಳಿ ನಾವು ಈ ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಬ್ಯಾಂಕ್ ಓಪನ್ ಆಗಿದಿಂದನೂ ನಾವು ಶೇರ್ ಹಾಕಿದ್ದೀವಿ. ಆವಾಗಲಿಂದ ನಾವು ಇನ್ನೂರು ಕನೆಕ್ಟ್ ಪಿಕ್ನಿಕ್ ಕಲೆಕ್ಷನ್ ಕೊಡ್ತಿದ್ದೀವಿ. ತಿರ್ಗಾ SB ಅಕೌಂಟ್ನಾಗ ದುಡ್ಡು ಇಕ್ತೀವಿ, ತಗೊಂತಿದ್ದೀವಿ. ನಮಗೆ ಸೌಲಭ್ಯ ಜಾಸ್ತಿ ಐತೆ ಇದ್ರಾಗೆ ಬ್ಯಾಂಕ್ನಾಗೆ. ಸೌಲಭ್ಯ ಏನು, ನಮ್ಗೆ ಯಾವಾಗ ಬೇಕು ದುಡ್ಡು ಅವಾಗ ಬಿಡಿಸ್ಕೊಂತೀವಿ ನಾವು. ಏನು ಪ್ರಾಬ್ಲಮ್ ಏನಿಲ್ಲ. ಯಾರು ಕೇಳ್ತಾ ಇದ್ದಾರೆ ಜನಗಳು, ಬೇಕಾದರೆ ನೀವು ತಗೊಂಬಂದು ಇಕ್ಕಳ್ರಿ, ಫಿಕ್ಸೆಡ್ ಡಿಪಾಸಿಟ್ ಮಾಡ್ಬೋದು. 6 ವರ್ಷ, 6.5 ವರ್ಷಕ್ಕೆ ಡಬಲ್ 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 ದುಡ್ಡು ಬರುತ್ತೆ. ಆ ಥರ ಫಿಕ್ಸೆಡ್ ಮಾಡ್ಬೋದು. ಸೌಲಭ್ಯ ಚೆನ್ನಾಗೈತೆ. ನಿಮ್ಗೆ ಯಾವಾಗ ಬೇಕು ಅವಾಗ ದುಡ್ಡು ಬಿಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಬರ್ರಿ, ನಾಳೆಗೆ ಬರ್ರಿ ಅಂತ ಹೇಳಲ್ಲ. ನೀವು ಎಷ್ಟು ಲಕ್ಷನ ಆಗಲಿ, ಲಕ್ಷಾನುಗಟ್ಲೆನೂ ಬೇಕಾದರೆ ಕಟ್ಕೋಬೋದು, ಬಿಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಕಟ್ಕೋಬೋದು. ಸೌಲಭ್ಯ ಚೆನ್ನಾಗೈತೆ ಭಾರತ್ ಬ್ಯಾಂಕಿದು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್.
ये भारत बैंक से बहुत अच्छी सहूलत है और हम ना लोन भी को ही हमें और होटल भी खोली, उसको भी को ही पिकनिक भी बनती। सारे सिरा में भारत बैंक से बहुत सहूलत है, बहुत अच्छी बैंक है।
मेरा नाम चौधरी मोहम्मद समीर। हमें हैं सिरा में मार्केट मोहल्ले में सो ये हमारे मोहल्ले की बैंक बहुत सहूलत है। बैंक में हमें भी एक से पाँच छः गाड़ियाँ लेके लोना लेके टाइम टाइम पर कामा हो जाती, कौन भी आपको क्या भी जपने का नहीं है बैंक में। और सब बहुत सहूलत है बैंक से, और बैंक से कोई तकलीफ भी नहीं है। स्टाफ भी बहुत अच्छा है बैंक का, यहाँ के मेंबर्स भी बहुत अच्छे और सब कुछ सहूलत होती है, किसी भी क्या भी तकलीफ नहीं आती बैंक से।
ಬ್ಯಾಂಕ್ ಓಪನ್ ಆಗಿ 12 ವರ್ಷ ಆಯ್ತು. ನಾವು ಪಿಗ್ನಿಕ್ ಕಟ್ತಾ ಇದ್ದೀವಿ, ಶೇರು ಐತೆ ನಮ್ಮದು. ಅದು ಚೆನ್ನಾಗಿ ಬ್ಯಾಂಕ್ ನಡೀತೈತೆ. ರೇಟ್ ಆಫ್ ಇಂಟ್ರೆಸ್ಟು ಚೆನ್ನಾಗೈತೆ, ಕಡಿಮೆನೇ ಕಡಿಮೆನೇ ಇರೋದು. ಒಂದರಿಂದ ನಾಲ್ಕು ಸತಿ ಲೋನ್ ತೊಗೊಂಡಿದ್ದೀವಿ, ತೀರಿಸಿದ್ದೀವಿ ನಾವು.
ನನ್ನ ಹೆಸರು ಫಯಾಜ್. ನಮ್ಮದು ಬಿಡಿ ಬಿಸ್ನೆಸ್ ಇದೆ. ಈ ಬ್ಯಾಂಕಿಂದ ನಮಗೆ ಒಳ್ಳೆ ಪರ್ಸನಲ್ ಲೋನ್ಸ್ ಎಲ್ಲ ಸಿಕ್ಕಿದೆ, ಗೋಲ್ಡ್ ಲೋನ್ ಸಿಕ್ಕಿದೆ. ನಮ್ಮ ರಿಲೇಟಿವ್ಸ್ಗೆ ಹೋಮ್ ಲೋನ್ ಎಲ್ಲ ಮಾಡಿಸ್ಕೊಟ್ಟಿದ್ದೀವಿ. ಕೆಲಸ ಎಲ್ಲ ಬೇಗ ಆಗಿದೆ. ಆಗಲೆಲ್ಲ ಜಾಸ್ತಿ ಓಡಾಡೋದೆಲ್ಲ ಇರೋದಿಲ್ಲ. ಒಳ್ಳೆ ಸ್ಟಾಫ್ ಎಲ್ಲ ಒಳ್ಳೆ ಚೆನ್ನಾಗಿದೆ. ಕೋಪ್ರೇಟಿವ್ ಸ್ಟಾಫ್ ಮೆಂಬರ್ಸ್ ಎಲ್ಲ ಒಳ್ಳೆಯದಿದ್ದಾರೆ. ಚೆನ್ನಾಗಿ ನಡೀತಿದೆ ನಮ್ಮ ಬ್ಯಾಂಕ್. ಮತ್ತು ಎಲ್ಲ ನಮ್ಮೆಲ್ಲ ಮುಸ್ಲಿಮ್ ಎಲ್ಲ ಬಾಂಧವರಿಗೆ ಎಲ್ಲರಿಗೂ ಒಳ್ಳೆ ಹೆಲ್ಪ್ ಆಗಿದೆ ಬ್ಯಾಂಕಿಂದ, ಸೊಸೈಟಿಯಿಂದ.
ನಮಸ್ಕಾರ. ಈ ಭಾರತ್ ಬ್ಯಾಂಕ್ನಿಂದ ಸಾಕಷ್ಟು ಈ ಟೌನ್ನಲ್ಲಿರ್ತಕ್ಕಂಥವ್ರಿಗೆ ಮತ್ತು ಸುತ್ತಮುತ್ತ ಹಳ್ಳಿಗೆ ಬಹಳ ಅನುಕೂಲ ಆಗಿದೆ. ಜೊತೆಗೆ ಇಲ್ಲಿರ್ತಕ್ಕಂಥ ಸ್ಟಾಫು ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದೆ. ನನ್ನ ಹೆಸರು ಶರೀಫ್ ಅಹಮದ್ ಅಂತೇಳಿ. ನಾನು ನಿವೃತ್ತ ಪ್ರೌಢಶಾಲೆ ಮುಖ್ಯ ಶಿಕ್ಷಕ. ನಾನು, ನನ್ನ ಮಗ, ನಮ್ಮದೆಲ್ಲ ಇಲ್ಲಿ ಶೇರ್ ಹೋಲ್ಡರ್ಸ್ ಆಗಿದ್ದೀವಿ. ಭಾಳ ಚೆನ್ನಾಗಿ ಸ್ಟಾಫು ಸ್ಪಂದಿಸ್ತದೆ. ಜೊತೆಗೆ ಸಾಕಷ್ಟು ಜನಗಳಿಗೆ ಲೋನೆಲ್ಲ ಕೊಟ್ಬಿಟ್ಟು, ವೆಹಿಕಲ್ಗಳಿಗೆ ಮುಂತಾದವುಗಳಿಗೆ ಕೊಟ್ಬಿಟ್ಟು ಭಾಳ ಅನುಕೂಲ ಮಾಡ್ತಾಯಿದ್ವಿ. ಇಂಥದ್ದು ಇರೋದರಿಂದ ಸಾಕಷ್ಟು ಜನಕ್ಕೆ ಒಂದು ರೀತಿಯ ಆರ್ಥಿಕತೆಯ ವ್ಯವಸ್ಥೆಯಲ್ಲಿ ಬಹಳ ಅನುಕೂಲ ಆಗ್ತಾಯಿದೆ ಅಂಥೇಳಿ ನಾನಾದರೂ ಭಾವಿಸಿದ್ದೇನೆ. ಧನ್ಯವಾದಗಳು.
ಸರ್, ಇದು ಬ್ಯಾಂಕ್ ಸೊಸೈಟಿ ಬ್ಯಾಂಕು. ಇದು ಮೈನಾರಿಟಿ ಬ್ಯಾಂಕ್ ಓಪನ್ ಮಾಡಿ 12 ವರ್ಷ ಆಗೈತೆ. 12 ವರ್ಷದಿಂದ ಭಾಳ ಸೌಕರ್ಯ ಐತೆ ಬಡವ್ರಿಗೆ. ಲೋನು ಗೀನು ಎಲ್ಲ ಸಿಗುತ್ತಿಲ್ಲಿ. ಭಾರತ್ ಬ್ಯಾಂಕಿಂದ ನಮ್ಮ ಮೈನಾರಿಟಿ ಜನಕ್ಕೆ ಮಾತ್ರ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇವರೆಲ್ಲ. 20,000 ಲೋನು, ಗಾಡಿ ಲೋನು, ಮನೆ ಲೋನು ಎಲ್ಲ ಕೊಡ್ತಿದ್ದಾರೆ. ಈ ಸೊಸೈಟಿ ಅನ್ನೋದ್ಕಿಂತ ಇದೇ ಒಂದು ದೊಡ್ಡ ಬ್ಯಾಂಕ್ ಆಗಿಬಿಟ್ರೆ ಇನ್ನೂ ಭಾಳ ಅನುಕೂಲ ಆಗುತ್ತೆ, ಸೌಕರ್ಯ ಆಗುತ್ತೆ ಬಡವ್ರಿಗೆ. ಬಡವರು ತೀರಾ ಕೇಂದ್ರ ಬ್ಯಾಂಕ್ಗೆ ಹೋದರೆ ಇದು ಬೇಕು, ಅದು ಬೇಕು ಎಲ್ಲ ಕೇಳ್ತಾರೆ. ಇಲ್ಲಿ ಬಡವರು ಆಧಾರ್ ಕಾರ್ಡು, ಅವ್ರದ್ದು ration card, Aadhaar card, PAN card ಎಲ್ಲ ತಗೊಂಬಂದು ಕೊಟ್ಟರೆ 20,000 ರೂಪಾಯ್ದು ಸೌಕರ್ಯ ಸಿಗುತ್ತೆ. ಇದು ಇನ್ನೂ ಮುಂದಕ್ಕೆ ಬೆಳೀಲಿ ಅಂದು ನಮ್ಮದೆಲ್ಲ ಆಶ್ವಾನ ಐತೆ. ನಾವು ಮುಂದಕ್ಕೆ ಇನ್ನೂ ಇದು ಬೆಳೆಸ್ಕೊಂಡು ಹೋಗ್ತೀವಿ. ಇದು ಸೊಸೈಟಿ ಎಲ್ಲ ಇದು ಬ್ಯಾಂಕ್ ಥರನೇ ಇನ್ನೂ ಬೆಳೆಸ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ.
ನಮಸ್ಕಾರ, ನನ್ನ ಹೆಸರು ಗೌಸ್ ಬೇಗ್ ಅಂತ.
ಈ ಸಹಕಾರ ಸಂಘವನ್ನು 2012 2013 ಹಣಕಾಸು ವರ್ಷದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಸಮಾಜದಲ್ಲಿ ಒಂದು ಸಹಕಾರ ಸಂಘದ ವಿಶೇಷ ಅಂದರೆ ಮೈನಾರಿಟೀಸ್ನಲ್ಲಿ ಭಾಳ ಅವಶ್ಯಕತೆ ಇತ್ತು. ಇಲ್ಲಿ ಈ ಏರಿಯಾನಲ್ಲಿ ಇಲ್ಲಿಂದ 4-5 ಕಿಲೋಮೀಟರ್ವರೆಗೂ ಯಾವುದೋ ಒಂದು ರಾಷ್ಟ್ರೀಯವಾಗಿ ಬ್ಯಾಂಕು ಇರಲಿಲ್ಲ, ಒಂದು ಸಹಕಾರ ಸಂಘವೂ ಇರಲಿಲ್ಲ. ನಮಗೆ ಒಂದು ಚಿಂತೆ ಬಂತು. ನಾವು ಎಲ್ಲ 13 ಜನ ನಿರ್ದೇಶಕರಿಗೆ ಎಲ್ಲ ನಾವು ಕೂಡಿ ಒಂದು ಸಹಕಾರ ಸಂಘವನ್ನು 2013ರಲ್ಲಿ ಪ್ರಾರಂಭ, ಕೇವಲ 5 ಲಕ್ಷ ಷೇರು ಬಂಡವಾಳದಿಂದ ಪ್ರಾರಂಭ ಮಾಡಿದ್ದು. ಇವತ್ತು 1,000 ಸದಸ್ಯರಿಂದ 5 ಲಕ್ಷ ಹಣವನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಬರ್ತಾ ಬರ್ತಾ ಇದುವರೆಗೂ 4,500 ಸದಸ್ಯರು ಇದ್ದಾರೆ. ನಮ್ಮ ಹತ್ರ 50 ಲಕ್ಷಕ್ಕೂ ಮೀರಿ ನಮ್ಮದು ಷೇರು ಬಂಡವಾಳ ಹೊಂದಿದ್ದೀವಿ. ಇಲ್ಲಿ ಬಡವ್ರಿಗೂ ಬಗ್ಗರಿಗೆ, ಮಧ್ಯಮದ ವರ್ಗ, ಲೇಬರ್ ಕ್ಲಾಸ್ನವ್ರಿಗೆ ನಾವು ಸಣ್ಣ ಪುಟ್ಟ ಲೋನು ಮತ್ತು ಮನೆ ಲೋನು, ವಾಹನ ಸಾಲ, ವಿಶೇಷವಾಗಿ ಗೋಲ್ಡ್ ಲೋನು, ಮಹಿಳೆಯರಿಗೆ ಅನುಕೂಲವಾಗಿ ನಾವು ಕಡಿಮೆ ಬಡ್ಡಿ ದರದಲ್ಲಿ ಒದಗಿಸ್ತಾ ಇದ್ದೀವಿ. ಇನ್ನು ಕೆಲವು ನಮ್ಮ ಯೋಜನೆಗಳು ಐತೆ. ಈ ಜೊತೆ ಜೊತೆಗೆ ಈ ನಮ್ಮದು ಸಹಕಾರ ಸಂಘ ನಡೆಸಿ ದುಡಿಯೋದು ಒಂದು ಉದ್ದೇಶ ನಮ್ಮದಿಲ್ಲ. ನಮ್ಮ ಸಮಾಜದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯ ಬಗ್ಗೆ ತಿಳುವಳಿಕೆ ತಗೊಂಡು ಬರೋದು ನಮ್ಮದು ಮೇನ್ ಉದ್ದೇಶ ಇದೆ. ಈ ಸಹಕಾರ ಸಂಘಗಳು ಶಕ್ತಿ ಏನೈತೆ ಅಂದರೆ, ರಾಷ್ಟ್ರೀಯವಾಗಿ ಬ್ಯಾಂಕ್ಗಳಿಂದನೂ ಈ ನಮ್ಮ ಇಡೀ ರಾಜ್ಯನಲ್ಲಿನೇ ಒಂದು ಸಹಕಾರ ಸಂಘ ಒಂದು ದೊಡ್ಡ ಶಕ್ತಿಯಾಗಿ ಬೆಳೀತಾ ಐತೆ. ಇನ್ನು ನಮ್ಮ ಉದ್ದೇಶನ ಇಡೀ ಕರ್ನಾಟಕನಲ್ಲಿನೇ ನಮ್ಮ ದೇಶಕ್ಕೆ ಒಂದು ಮಾದರಿಯಾಗಿ ನಮ್ಮ ಕರ್ನಾಟಕ ಸಹಕಾರ ಸಂಘಗಳು ಎಲ್ಲ ಮುಂದೆ ಬರಲಿ ಅಂತ ನಮ್ಮದು ಇದೇ ಒಂದು ಆಸೆ. ಇನ್ನು ಡೀಟೇಲ್ಸಾಗಿ ನಮ್ಮ ಉಪಾಧ್ಯಕ್ಷರು SP Mohammed Rafi ಅವರು ಮಾತಾಡ್ತಾರೆ. ಈ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರಿ ಸಂಘಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾವು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಕಡೆಯಿಂದ ನಾವು ಡೈರೆಕ್ಟ್ರು ಮೊಹಮ್ಮದ್ ತನ್ವೀರ್ ಸಾಬ್ ಅಂತ. ಇಲ್ಲಿ ನಾವು 13 ವರ್ಷದಿಂದ 2012-13ರಿಂದ ಸ್ಟಾರ್ಟ್ ಮಾಡಿ ಸಿರಾದಲ್ಲಿ ಮೊದಲು ಯಾವ್ಯಾವ ನಡೀತಾ ಇದ್ವು ಆ ಥರ ನಮ್ಮ ಜನಗಳಿಗೆ ಅನುಕೂಲ ಆಗಿರಲಿಲ್ಲ. ನಮ್ಮ ಬ್ಯಾಂಕ್ ಆದಮೇಲೆ ಸ್ವಲ್ಪ ಎಲ್ಲರಿಗೂ ಅನುಕೂಲ ಆಗೈತೆ. ಇನ್ನೂ ಚೆನ್ನಾಗಿ ಅನುಕೂಲ ಮಾಡ್ತಾಯಿದ್ದೀವಿ. ನಾವು ಜಂಟಿ ಸಾಲ ಕೊಡ್ತಾಯಿದ್ದೀವಿ, ಆಮೇಲೆ ಗೋಲ್ಡ್ ಲೋನ್ ಕೊಡ್ತಾಯಿದ್ದೀವಿ, ವಾಹನ ಸಾಲ ಕೊಡ್ತಾಯಿದ್ದೀವಿ, ಆಮೇಲೆ ಮನೆಗಳಿಗೆ ಲೋನ್ ಕೊಡ್ತಾಯಿದ್ದೀವಿ. ಎಲ್ಲ ಚೆನ್ನಾಗೇ ಎಲ್ಲರೂ ಸೇರಿ ನಮಗೆಲ್ಲರೂ ಡೈರೆಕ್ಟ್ರೂ ಚೆನ್ನಾಗೇ ನಮಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಆಮೇಲೆ ನಮಗೆ ನಮ್ಮ ಸದಸ್ಯರೂ ಸಹ ಚೆನ್ನಾಗೇ ನಮಗೆ ಅನುಕೂಲ ಮಾಡಿ ಅವ್ರಿಗೆ ಅನುಕೂಲ ಕೊಡ್ತಾಯಿದ್ದೀವಿ. ಅವರು ನಮಗೆ ಅನುಕೂಲ ಮಾಡ್ತಾಯಿದ್ದಾರೆ, ನಾವು ಅನುಕೂಲ ಮಾಡ್ತಾಯಿದ್ದೀವಿ. ಚೆನ್ನಾಗಿ ನಡೀತಾ ಐತೆ, ಚೆನ್ನಾಗಿ ಬೆಳ್ಕೊಂಡು ಹೋಗ್ತೈತೆ. ಇದಕ್ಕೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು, ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
मेरा नाम मुबारक पाशा, भारत कोऑपरेटिव सोसाइटी बैंक से।
13 साल से मैं यहाँ से डायरेक्टर होकर काम कर ले गया रहा हूँ और आने वाले दिनों में भी अच्छा काम करेंगे।
ಎಲ್ಲರಿಗೂ ನಮಸ್ಕಾರಗಳು. ನಾನು ಭಾರತ್ ಬ್ಯಾಂಕ್ ಕ್ರೆಡಿಟ್ ಕೋಆಪ್ರೇಟಿವ್ ಡೈರೆಕ್ಟಾಗಿ ನಾನು ಕೆಲಸ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ಏನಂದರೆ ಎಲ್ಲರಿಗೂ ಬಡವರಿಗೂ ಮತ್ತು ವಾಹನಗಳಿಗೆ ಮತ್ತು ಬಂಗಾರದ ಎಲ್ಲ ಸಾಲಗಳನ್ನು ಕೊಟ್ಟು ಕೊಡೋ ಮುಖಾಂತರ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಬಡವರಿಗೆ ಅಂದರೆ ಏನು ಆಧಾರ ಇಲ್ಲದವರಿಗೆ ಹ್ಯಾಂಡ್ ಲೋನ್ ಅಂತ 20,000 ರೂಪಾಯಿ ಕೊಟ್ಟು ಅವ್ರಿಗೆ ಮುಖ್ಯವಾಗಿ ನಾವು ಅವ್ರಿಗೆ ಜೀವನ ಆಧಾರದ ಒಂದು ಬದುಕಿಗೆ ಒಂದು ಸೌಲಭ್ಯವನ್ನು ಮಾಡಿಕೊಡ್ತಾ ಇದ್ದೀವಿ ಈ ಬ್ಯಾಂಕ್ನಿಂದ. ಇದು ಎರಡು ಮಾತನ್ನು ನಾನು ಆಡ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
मेरा नाम नादिर अहमद है। मैं 3 साल से भारत कोऑपरेटिव बैंक के जो ये ज्वाइन होको हूँ। मैं हमारे ये क्या है कि तो गरीबों के वास्ते सहूलत होना, बिल्कुल अनजान लोग ही वैसे हमको क्या भी मालूम नहीं सो हमको ये बैंक से हैंड लोन देखो, बिल्कुल गरीबा ही सो हमको 20,000 रुपये लोन देखो ये कर रहे हैं, उसमें उनकी सहूलत हो रही है। मैं दो बातें कर को मेरी बात को ख़त्म करता हूँ। अस्सलाम वालेकुम।
मैं भारत कोऑपरेटिव बैंक से डायरेक्टर हूँ। मेरा नाम Sheikh Farooq Ahmed. Hand loan, gold loan, gentle loan और ये HL ये सब लोन दे रही। सदर सबको मैं साथ देने को मैं जा रहा हूँ। हर पूरे बैंक से, बैंक में ही सो डायरेक्टरों को, स्टाफ को मिला के सबके साथ मैं चल रहा हूँ। अस्सलाम वालेकुम।
ಕರ್ನಾಟಕದಲ್ಲಿ ಈಗ ಸಹಕಾರಿ ಈ ಚಾನಲ್ ಅಂತೇಳಿ ಏನೀಗ ಇದು ಪ್ರಾರಂಭ ಆಗಿದೆ. ಈ ಸಹಕಾರಿ ಸಂಘಗಳು ಏನಂತ ಪ್ರತಿಯೊಬ್ಬರಿಗೂ ತಲುಪಬೇಕು. ಇದು ಒಳ್ಳೆಯ ಒಂದು ಸದುದ್ದೇಶ. ಈ ಚಾನಲ್ ಮುಂದಿನ ದಿನಗಳಲ್ಲಿ ಉತ್ಕೃಷ್ಟವಾಗಿ ಬೆಳೀಲಿ ಅಂತೇಳಿ ನಮ್ಮ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮತ್ತು ಆಡಳಿತ ಮಂಡಳಿಯಿಂದ ಮತ್ತು ನಾವು ಸರ್ವ ಸದಸ್ಯರಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಇದು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬಂದ್ಬಿಟ್ಟು 2012ರಲ್ಲಿ ಸ್ಥಾಪನೆ ಆಯಿತು. 5 ಲಕ್ಷ ರೂಪಾಯಿ ಬಂಡವಾಳ, 1,000 ಜನ ಷೇರುದಾರರು. ಅಂದರೆ ನಾವು 12 ವರ್ಷಕ್ಕೆ ಇವತ್ತು ಆ ಭಗವಂತನ ಕೃಪೆ ಹಾಗೂ ನಮ್ಮ ಸರ್ವ ಸದಸ್ಯರ ಒಂದು ಪ್ರೋತ್ಸಾಹ ಹಾಗೂ ನಮ್ಮ ಆಡಳಿತ ಮಂಡಳಿ, ಎಲ್ಲದಕ್ಕಿಂತ ಮುಖ್ಯ ಏನಪ್ಪ ಅಂದರೆ ನಮ್ಮ ಆಡಳಿತ ಮಂಡಳಿ ಯಾವುದೇ ಒಂದು ನಾವು ತೀರ್ಮಾನ ತಗೊಂಡ್ರು ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ. ಒನ್ ಮ್ಯಾನ್ ಶೋ ಅಂತೇಳಿ ಏನಪ್ಪ ಎಲ್ಲರದು ಒಂದೇ ಮಾತಿರ್ತದೆ, ಹೊರಗಡೆ ನಮ್ದು ಏನೇ ಇರಬಾರ್ದು, ಬ್ಯಾಂಕಲ್ಲಿ ಮಾತ್ರ ನಾವು ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಉತ್ತಮ ಕೊಡುಗೆ ಕೊಡಬೇಕು. ಯಾಕಪ್ಪ ನಮ್ಮದು ಶೈಕ್ಷಣಿಕವಾಗಿ ಆಲ್ರೆಡಿ ನಾವು ಹಿಂದಿದ್ವಿ, ಮತ್ತು ಫೈನಾನ್ಷಿಯಲ್ಲೂ ನಾವು ನಮ್ಮ ಸಮಾಜ ಭಾಳ ಹಿಂದಿದೆ. ಯಾವುದೇ ಒಂದು ಇದು ಸಹಕಾರಿ ಇದು ಸರ್ಕಾರಿ ಬ್ಯಾಂಕಿಗೆ ಹೋಗ್ಬಿಟ್ರೆ ಸಿಬಿಲ್ ಸ್ಕೋರ್ ಅಂತ ಕೇಳ್ತಾರೆ. ನಮಗೆ ಎಷ್ಟೋ ಜನಕ್ಕೆ ಅಕೌಂಟೇ ಇರಲ್ಲ ಮುಂಚೆ. ಅಕೌಂಟ್ ಸಿಬಿಲ್ ಸ್ಕೋರ್ ಎಲ್ಲಿಂದ ಬರುತ್ತೆ? ಸಾಧ್ಯವೇ ಇಲ್ಲ. ಒಂದು ಯಾವ್ದಾನ ಚಿಕ್ಕದೊಂದು ಟೂ ವೀಲರ್ ತೊಗೋಬೇಕು ಅಂದ್ರೂ ಫೈನಾನ್ಸ್ಗೆ ಹೋಗಬೇಕು. ಫೈನಾನ್ಸಲ್ಲಿ 36 ತಿಂಗಳಿಗೆ ಫ್ಲಾಟ್ ಇಂಟ್ರೆಸ್ಟ್. ನಮ್ದು 1 ಲಕ್ಷ ರೂಪಾಯಿ ಇದ್ರೆ 1 ಲಕ್ಷ ರೂಪಾಯಿಗೂ 36 ತಿಂಗಳಿಗೆ 1.5 ರೂಪಾಯಿಂದ ಲೆಕ್ಕ ಹಾಕಿ ಅವ್ನು ತೀರ್ಸೋರ್ಗೆ 1.25 ಲಕ್ಷ ಆಗಿರುತ್ತೆ. ಗಾಡಿ ಯಾವಾಗ 25,000 ರೂಪಾಯಿಗೆ ಹೋಗುತ್ತೆ. ಅಂಥ ಅವಕಾಶ ನಾವು ತಪ್ಪಿಸ್ಬೇಕು. ಎಲ್ಲದಕ್ಕಿಂತ ಬಡವ್ರಿಗೆ ಅನುಕೂಲ ಆಗ್ಬೇಕಂತೇಳಿ ನಾವು ಚಿಕ್ಕ ಚಿಕ್ಕ ಜನ, ಏನು ಭಾಳ ದೊಡ್ಡ ದೊಡ್ಡವರಲ್ಲ, ಚಿಕ್ಕ ಚಿಕ್ಕ ಜನ ಸೇರ್ಕೊಂಡು ಫಸ್ಟು 9 ಜನ ಸೇರಿಕೊಂಡು ತೀರ್ಮಾನ ತಗೊಂಡು ನಾವು ಮಾಡಿದ್ವಿ. ಇವತ್ತು ಹೇಳ್ಬಾರ್ದು, ಇವತ್ತು ನಮ್ಮದು ದುಡಿಯೋ ಬಂಡವಾಳನೇ 21 ಕೋಟಿ ಹತ್ತತ್ರ ಇದೆ. ಅಂದರೆ ಇದೆಲ್ಲ ಏನಪ್ಪ ಅಂದರೆ ನಮ್ಮ ಸರ್ವ ಸದಸ್ಯರ ಒಂದು ಏನು ಲೋನ್ ತೊಗೊಂಡು ನಮಗೆ ರಿಕವರಿ ಮಾಡಿದ ಅವ್ರದ್ದೊಂದು ಸದುದ್ದೇಶ. ನಾವು ನಮ್ಮ ಬ್ಯಾಂಕಲ್ಲಿ ಶುರು ಮಾಡಿದಾಗ ಅವು ನಾವು ಈಗ ಈ ಒಂದೊಂದೇ ಭಾಳ ಇದೆ ನಾವು ಮಾಡಿರೋ ಕೆಲಸಕ್ಕೆ. ಈಗ ಧಾರ್ಮಿಕ ಸಂಸ್ಥೆಗಳಿಗೆ ಅಂದರೆ ಏನು ನಮ್ಮ ಮದ್ರಸ ಅಂತೀವಿ, ಅವಕ್ಕೆ ನಾವು ಧಾರ್ಮಿಕ ನಿಧಿ ಅಂತ ಮತ್ತು ಅದು ಕೊಟ್ಟಿದ್ದೀವಿ. ಮತ್ತು ಸರ್ಕಾರಕ್ಕೆ ಶಿಕ್ಷಣ ನಿಧಿ ಕೊಟ್ಟಿದ್ದೀವಿ. ಅದಾದಮೇಲೆ ಮಕ್ಕಳಿಗೆ ನಮ್ಮ ಶೇರ್ ಹೋಲ್ಡರ್ಸ್ ಅಂದರೆ ನಮ್ಮ ಸದಸ್ಯರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. BA, B.Ed, ಆಮೇಲೆ MA, MA, ಆಮೇಲೆ MBBS, degree ಎಲ್ಲ ನಾವು ನಮ್ಮ ಸದಸ್ಯರ ಮಕ್ಕಳಿಗೆ ನಾವು ಪ್ರೋತ್ಸಾಹಧನ ಕೊಟ್ಟಿದ್ವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಡೆತ್ ಫಂಡು. ಈ ನಮ್ಮ ಬ್ಯಾಂಕಲ್ಲಿ ಯಾರು ಶೇರ್ ಹಾಕಿರ್ತಾರೆ ಎಲ್ಲ ಒಂದು ದಿವಸ ಪ್ರಪಂಚ ಬಿಟ್ಟೋಗಾರೆ. ನಮ್ಮ ಸಂಸ್ಥೆಯಿಂದ ಅವ್ರದ್ದೇ ಹಣನ ಇವತ್ತು ಎಷ್ಟು 5,000 ಅಲ್ಲ, ಇವತ್ತು 5,000 ರೂಪಾಯಿ ನಾವು ಡೆತ್ ಫಂಡ್ ಅಂತ ಕೊಡ್ತಿದ್ದೀವಿ. ಮರಣೋತ್ತರ ಅವರ ಕ್ರಿಯಾದಿಗೆ ಆಗ್ಬೋದು ಅಂತೇಳಿ 5,000 ರೂಪಾಯಿ ಡೆತ್ ಫಂಡ್ ಕೊಡ್ತಾ ಇದ್ದೀವಿ. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಈಗ ನಮಗೆ ನಿವೇಶನ ಇರಲಿಲ್ಲ, ಈಗ ಒಂದು 30 ಲಕ್ಷ ರೂಪಾಯಿ ನಿವೇಶನ ತೊಗೊಂಡಿದ್ದೀವಿ. ಇದೆಲ್ಲ ಅನುಕೂಲ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮಗೂ ನೋಡೋಣ, ಭಗವಂತ ಇನ್ನೂ ನಮಗೆ ಶಕ್ತಿ ಕೊಟ್ಟು ಎಲ್ಲ ನಮ್ಮ ಸರ್ವ ಸದಸ್ಯರಿಗೂ ಮತ್ತು ನಮ್ಮ ಆಡಳಿತ ಮಂಡಳಿ ಕೊಟ್ಬಿಟ್ರೆ ಇನ್ನೂ ಎಲ್ಲದಕ್ಕೆ ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು. ಅಲ್ಪಸಂಖ್ಯಾತರು ಏನಪ್ಪ ಅಂದರೆ ಇವತ್ತು ನಾವು ಒಂದು ಕಾಲದಲ್ಲಿ ಯಾವುದೋ ಒಂದು ಬ್ಯಾಂಕಲ್ಲಿ ಅಕೌಂಟ್ ಹೋಗಿ ಕೇಳಿದ್ಕೆ ಏ ಇಲ್ಲಪ್ಪ ಅಂತ ಇವತ್ತು ಅವ್ರು ನಮ್ಮ ಬ್ಯಾಂಕ್ ಹತ್ರ ಬರ್ತಿದ್ದಾರೆ, ನಿಮ್ಮ ಅಕೌಂಟ್ ಮಾಡಿ ಅಕೌಂಟ್ ಮಾಡಿ ಅಂತೇಳಿ. ಆ ಮಟ್ಟಿಗೆ ಬೆಳೆದಿದ್ದೀವಿ. ಭಗವಂತ ನಿಮ್ಮೆಲ್ಲರ ಆಶೀರ್ವಾದ ಮುಂದೆನೂ ಬೆಳೆಯುತ್ತೆ, ಬೆಳಿತೀವಿ. ಇಷ್ಟು ನಮ್ಗೆ ಹೇಳೋದಕ್ಕೆ ಅವಕಾಶ ಮಾಡ್ಕೊಂತ ಸಹಕಾರಿ ಚಾನಲ್ಗೆ ನಮ್ಮ ಈ ಸಾಕಷ್ಟು ಜನ ಲೈಕ್ ಮಾಡಲಿ. ಈಗ ನಮಗೆ ಮಹಿಳೆಯರಿಗೆ ಏನು ಮಾಡ್ತಿದ್ವಿ ಅಂದರೆ, ಈಗ ನೋಡಿ ಬೇರೆ ಬ್ಯಾಂಕ್ಗಳಲ್ಲಿ ಹೋಗ್ಬಿಟ್ರೆ ಇದು ನಮ್ಮ ಬ್ಯಾಂಕಲ್ಲಿ ಮಹಿಳೆಯರಿಗೂ ಅವಕಾಶ ಇದೆ. ಅವ್ರು ಬಂದ್ಬಿಟ್ಟು ಗೋಲ್ಡ್ ಲೋನ್ಗೆ, ಬಂಗಾರದ ಲೋನು ನಮ್ಮ ಹತ್ರ ಕಡಿಮೆ ಬಡ್ಡಿ, ಅದಕ್ಕೆ ಅವಕಾಶ ಇದೆ. ಆಮೇಲೆ ಮುಂದಿನಗಳಿಗೆ ಹಜ್ ಅಂತ ಹೋಗ್ತೀವಿ, ನಮ್ಮ ಪವಿತ್ರ ಯಾತ್ರಾ ಸ್ಥಳಕ್ಕೆ ಹೋಗ್ತೀವಿ, ಅದಕ್ಕೂ ನಾವು ಬಡ್ಡಿ ರಹಿತವಾಗಿ ಅವ್ರ ಹಣ ನಾವು ಠೇವಣಿ ಮಾಡ್ಕೊಂಡು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಅದೊಂದು ಅವಕಾಶ ಆಗುತ್ತೆ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೋಡಿ, ಈಗ ಜೂನ್ ತಿಂಗಳಲ್ಲಿ 20,000 ರೂಪಾಯಿ ನಾವು ಜಾಯಿಂಟ್ ಲೋನ್ ಅಂತ ಕೊಡ್ತೀವಿ. ಇವತ್ತು 20,000 ರೂಪಾಯಿ ತಗೋಬೇಕಂದ್ರೆ 60,000 ರೂಪಾಯಿ ಬಂಗಾರ ತೊಗೊಳ್ಬೇಕು. ಎಜುಕೇಷನ್ಗೋಸ್ಕರ ನಾವು ಹೆಚ್ಚು ಕಡಿಮೆ ನಮ್ಮ ಹತ್ರ 200ರಿಂದ 300 ಮಕ್ಳಿಗೆ ಪ್ರತಿ ವರ್ಷ ಕೊಡ್ತೀವಿ. ನಾವು 20,000 ರೂಪಾಯಿ ಲೋನ್ ಅಂತ ಕೊಡ್ತೀವಿ. ಅದಕ್ಕೆ ನಾವು ಅವ್ರಿಗೆ 12 ತಿಂಗಳು 13 ತಿಂಗಳು ಇದಿರುತ್ತೆ, ಅವ್ರು ಆರಾಮಾಗಿ ಕಟ್ಕೊಂಡು ಹೋಗ್ತಾರೆ. ಮಹಿಳೆಗಂತೂ ಆರಾಮ. ಆಮೇಲೆ ಊರಿನ ಮಧ್ಯೆ ಇದೆ ನಮ್ಮದು, ಮಹಿಳೆಯರು ಆರಾಮಾಗಿ ಬಂದು ಹೋಗ್ತಾರೆ.
50% ಮಹಿಳೆಯರು ಕೆಲಸ.
50% ನಮ್ಮ ಶೇರ್ ಹೋಲ್ಡರ್ಸ್ 50% ಮಹಿಳೆಯರಿದ್ದಾರೆ. ಆಮೇಲೆ ನಮ್ಮಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಇ ಸ್ಟಾಂಪಿಂಗ್ ಇದೆ, ಇ ಸ್ಟಾಂಪಿಂಗ್ ಇರಲಿಲ್ಲ. ಆಮೇಲೆ ಆನ್ಲೈನ್ RTGS ಇದೆ. ಅದೆಲ್ಲ ನಮ್ಮದು ಒಳ್ಳೊಳ್ಳೆ ಅವಕಾಶ ಇದೆ.
ಆಮೇಲೆ ಈಗ ಮೊಬೈಲಲ್ಲಿ SMS message ಮಾಡಿದ್ದೀವಿ. ಅದೆಲ್ಲ ಹೊಸ ಹೊಸವಾಗಿ ನಾವು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಸೌಕರ್ಯ ಏನು ಈಗ ರಾಷ್ಟ್ರೀಕೃತ ಬ್ಯಾಂಕ್ಗಳು ಏನು ಸೌಲಭ್ಯ ಸಿಗುತ್ತೆ ಅದು ನಮ್ಮ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸಿಗುತ್ತೆ. ಈಗ ತುಮಕೂರು ಜಿಲ್ಲೆಯಲ್ಲೇ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂದರೆ ಶಿರಾ, ಶಿರಾ ಅಂದರೆ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಡಿಸ್ಟಿಕ್ಕಲ್ಲೇ ಒಂದು ಮೈನಾರಿಟಿ, ಅದು ಅಲ್ಪಸಂಖ್ಯಾತರಲ್ಲಿ ನಾವು ಬಹಳ ಮುಂದಿದ್ದೀವಿ. ನಮಗೆ ಮುಂದಿರ್ಬೇಕಂದ್ರೆ ನಮ್ಗೆ ಆಸೆ. ಈಗ ಹೊಸದಾಗಿ ನಾವು RD scheme ಅಂದರೆ ಈ ಹೆಣ್ಮಕ್ಳಿಗೋಸ್ಕರ ಇದು ರಂಜಾನ್ ಬಚತ್ ಅಂತೇಳಿ, ಮತ್ತು ಮಕ್ಕಳಿಗೆ ಈಗ ನಮ್ಮಲ್ಲಿ ವಿಶೇಷವಾಗಿ ಚಿಕ್ಕವರು ಲಕ್ಷಾಧಿಪತಿಗಳಾಗ್ಬೋದು RD ಮುಖಾಂತರ. ಆ ಸ್ಕೀಮು ನಾವು ಮಾಡಿದ್ದೀವಿ. RD ಮುಖಾಂತರ ಅವರು ಉಳಿತಾಯ ಮಾಡಿಕೊಂಡು ಅವರ ಒಂದು ಸಾಮಾಜಿಕವಾಗಿ ಮತ್ತು ಅವ್ರ ಗೃಹಿಣಿಯರಿಗೆ ಒಳ್ಳೆ ಅವಕಾಶ ಇದೆ. ಈಗ ಹೊರಗಡೆ ಬಂದ್ಬಿಟ್ಟು ಮೀಟ್ರ್ ಬಡ್ಡಿ ಅಂತ ಮಾಡ್ತಾರೆ, ಮೀಟ್ರ್ ಬಡ್ಡಿ ಉಳಿಸ್ಬೋದು. ಅದಾದಮೇಲೆ ನಾವು ಸಹ ಇದು ಸಂಘಗಳಿಗೂ ಸ್ವಸಹಾಯ ಸಂಘಗಳು ಅಂತ ಮಾಡ್ಕೊಂಬಿಟ್ಟು ಈಗ ಮೀಟ್ರ್ ಬಡ್ಡಿ ಹೋಗ್ತಾ ಇದೆ, ಅದಕ್ಕೂ ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಂಥ ನಮ್ಮ ಅವಕಾಶ ಇದೆ.
ಎಲ್ಲರಿಗೂ ನಮಸ್ತೆ. ಮೊಹಮ್ಮದ್ ನವಾಜ್ ಅಂತ, ಕರಾದಿ ಮೊಹಲ್ಲಾ ವಾಸಿ and also bank holder in share holder in this bank. ಒಂದು ಈ ಬ್ಯಾಂಕಲ್ಲಿ ಒಂದು ಫಸ್ಟ್ ಆಫ್ ಆಲ್ ಒಂದು ಗುಡ್ ಸರ್ವಿಸ್ ಏನಪ್ಪ ಅಂದರೆ ಒಂದು ಇ ಸ್ಟ್ಯಾಂಪ್ ಸರ್ವಿಸು ನಮಗೆ ರಿಲೇಟೆಡ್ ಇರೋದು. ಯಾಕಂದರೆ ನಾವು ಸಿವಿಲ್ ಸೆಕ್ಟರಲ್ಲಿ ಸಿವಿಲ್ ಕೆಲಸ ಮಾಡೋರು, ಸೈಬರ್ ಕೆಲಸ ಮಾಡೋರು, ನಮಗೆ ಅತ್ಯವಶ್ಯಕವಾಗೋದು ಒಂದು ಇ ಸ್ಟ್ಯಾಂಪು, ಅಫಿಡವಿಟು, ಅಗ್ರಿಮೆಂಟ್ ಆಗಲಿ ಅವೆಲ್ಲ ಇ ಸ್ಟ್ಯಾಂಪ್ ಪೇಪರ್ಸ್ ಬೇಕಾಗುತ್ತೆ. ಇ ಸ್ಟ್ಯಾಂಪ್ ಸರ್ವಿಸ್ ಇದೆ. ಹಾಗೆ ಅಕೌಂಟ್ಸು, ODs, NEFT, RTGS ಇತ್ಯಾದಿಗಳು ಬ್ಯಾಂಕಿಂಗ್ ಸರ್ವಿಸಸ್ ಇದ್ದಾವೆ. ಹಾಗೆ ಒಂದು ಮುಖ್ಯವಾದದ್ದು ಒಂದು ಯಶಸ್ವಿನಿ ಸರ್ವಿಸ್ ಕೂಡ ಇದರಲ್ಲಿ ಈ ಬ್ಯಾಂಕಲ್ಲಿ ಒಂದು ಅವೈಲೇಬಲ್ ಇದೆ. ಸೊ ನಾನು ಎಲ್ಲರಿಗೂ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂದರೆ, ಒಂದು ನಮ್ಮ ಮನೆಗೆ ಹಾಗೂ ನಮ್ಮ ಕರಾದಿ ಮೊಹಲ್ಲಕ್ಕೆ ಒಂದು ಒಳಗಡೆ ಸೇರಿರುವ ಈ ಒಂದು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕು ಒಂದು ಉತ್ತಮ ಸೇವೆಯನ್ನು ನೀಡ್ತಾ ಇದೆ ಜನರಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಅಲ್ತಮಶ್ ಹೆಚ್, ಇಲ್ಲಿ ಕಾರ್ಯದರ್ಶಿಯಾಗಿ ಪ್ರಾರಂಭ ಹಂತದಿಂದಲೂ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ನಮ್ಮ ಏನು ಸ್ಟಾಫ್ ಇದೆ, ಅದು ಅವ್ರ ಜೊತೆ ನಾನು ಸಹಪಾಠಿ, ಅಂದರೆ ಫ್ರೆಂಡ್ಶಿಪ್. ನಾನು CEO ಅಂತ ಏನೂ ಇಲ್ಲ ಆ ಥರ. ಯಾಕಂದರೆ ಅವರು ನನ್ನ ಜೊತೆಗೆ ಒಗ್ಗೂಡಿ ಒಂದೇ ಸಾರಿ ನಾವು ವರ್ಕ್ ಮಾಡೋಕ್ಕೆ ಶುರು ಮಾಡಿರೋದು. ಅದರಲ್ಲಿ ಗ್ರಾಹಕರು ಬರ್ತಾ ಇರ್ತಾರೆ, ಅವರಿಗೆ ತಿಳುವಳಿಕೆ ಹೇಳೋದು, ಏನು ನಮ್ಮ ಸಹಕಾರ ಸಂಘದಿಂದ ಸವಲತ್ತಿದೆ, ಸೌಲಭ್ಯ ಇದೆ, ಅವರಿಗೆ ತಿಳುವಳಿಕೆ ಕೊಡೋದು, ಪ್ರತಿ ಅಕೌಂಟ್ಸ್ ಓಪನಿಂಗ್ ಇರಲಿ, ಸಾಲಗಳಿರಲಿ, ಡೆಪಾಸಿಟ್ಸ್ ಇರಲಿ, ಯಾವ್ದಾರ ಮಾಹಿತಿ ಆದರೂ ಅವ್ರು ಕೇಳಿದ್ರು ಅವ್ರಿಗೆ ಕ್ಲಿಯಾರಿಟಿ ಕೊಡೋದು, ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಮತ್ತು ಅವ್ರ ಜೊತೆ ನಾವು ಸಭ್ಯತೆಯಿಂದ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಬೇಕು. ಯಾಕಂದರೆ ಒಬ್ಬೊಬ್ಬರು ತಿಳುವಳಿಕೆ ಇರಲ್ಲ, ಮತ್ತು ಬರವಣಿಗೆ ಬರಲ್ಲ. ಅಂಥವ್ರಿಗೆ ನಾವೇ ಅವ್ರಿಗೆ ಸೌಲಭ್ಯ ಕೊಡೋದು, ಬರ್ಕೊಡೋದು, ಮಾಡಿ ಈ ಥರ ಮಾಡಬೇಕು, ಮಾಡಿ ನೀವು ಮುಂದೆ ಬರಬೇಕು ಅಂತ, ಈ ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾವ ಥರ ಇರುತ್ತೆ ಅಂತ ತಿಳುವಳಿಕೆ ಮಾಡೋದು ನಮ್ಮ ಕೆಲಸ ಇರುತ್ತೆ. ಮತ್ತು ನಮ್ಮ ಸಹಕಾರ ಸಂಘದಿಂದ ಹೊರಗಡೆ ಕೆಲಸಗಳು ಬೇಕಾದಷ್ಟು ಇರ್ತವೆ, ಅದರ ನಿರ್ವಹಣೆ ಮಾಡೋದು. ಮತ್ತು ನಮ್ಮ ಸಹಪಾಠಿಗಳಿಗೆ ನಾವು ಡಿವಿಷನ್ ಅಂತ ಮಾಡಿಕೊಟ್ಬಿಟ್ಟಿದ್ದೀವಿ. ಅವ್ರವ್ರಿಗೆ ಆ ಡಿವಿಷನ್ನಲ್ಲಿ ನೀವು ಕರೆಕ್ಟಾಗಿ ವರ್ಕ್ ಮಾಡಿದ್ವಿ, ಏನು ಬರುತ್ತೆ, ಏನು ಸೌಲಭ್ಯ ನಾವು ಕಸ್ಟಮರ್ಗೆ ಕೊಡಬೇಕು, ಅದನ್ನು ಕರೆಕ್ಟಾಗಿ ತಿಳುವಳಿಕೆ ಹೇಳಿ ಅಂತ ಹೇಳ್ತಾ ಇರ್ತೀನಿ.
ನಮಸ್ಕಾರ, ನಾನು ಸೈಯದ್ ಮಲ್ಲಿಕ್ ರೆಹಾನ್ ಅಂತ. ನಾನು ಇಲ್ಲಿ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಆ್ಯಸ್ ಎ ಫೀಲ್ಡ್ ಆಫೀಸರ್ ಅಂತ ವರ್ಕ್ ಮಾಡ್ತಾಯಿದ್ದೀನಿ. 12 ವರ್ಷ ಆಯಿತು. ನಮ್ಮದು ಸೊಸೈಟಿನಲ್ಲಿ ಗೃಹ ಸಾಲ ಮತ್ತು ವಾಹನ ಸಾಲ ಮತ್ತು ಚಿನ್ನ ಆಭರಣದ ಸಾಲ ಹಾಗೂ ಈ ಸ್ಟಾಂಪಿಂಗ್ ಪೇಪರ್ ಎಲ್ಲ ಇಲ್ಲಿ ಅವೈಲೇಬಲ್ ಸಿಗುತ್ತೆ. ಇಲ್ಲಿ ಬಂದು ಎಲ್ಲ ಸೌಲಭ್ಯಗಳು ನಾವು ಕೊಡ್ತಾ ಇದ್ದೀವಿ. ನಾವು ಕಸ್ಟಮರ್ ರೆಸ್ಪಾನ್ಸು ಜಾಸ್ತಿ ಐತೆ ನಮ್ಮ ಹತ್ರ. ನಮ್ಮದು ಶಿರಾ ತಾಲೂಕಿಗೆ ಇದು ಅಲ್ಪಸಂಖ್ಯಾತರದಲ್ಲಿ ಬರೋ ಸೊಸೈಟಿ, ಒಳ್ಳೆ ನಡೀತಿರೋ ಸೊಸೈಟಿ ಇದೇನೆ. ನೋಡಿ ಶಿರಾ ಜನತೆಗೆ, ಆಮೇಲೆ ಅಕ್ಕಪಕ್ಕ ಹಳ್ಳಿಯವ್ರಿಗೆ ನೋಡಿ ಬಂದು ನಮಗೆ ಸೊಸೈಟಿಗೆ ವಿಸಿಟ್ ಮಾಡಿ ನಮ್ಮ ಹತ್ರ ವ್ಯವಹಾರ ಮಾಡಿ ಅಂತ ವಿನಂತಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮ್ರಾಜ್ ಬಾನು ಅಂತ. ನಾನು ಇಲ್ಲಿ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸಿನ್ಸ್ 7 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನನಗೆ ತುಂಬ ಒಳ್ಳೆ ಡೈರೆಕ್ಟರ್ಸ್ ಸಿಕ್ಕಿದ್ರು. ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಜನರು ಚೆನ್ನಾಗಿದ್ದಾರೆ, ನಮ್ಮ ಸ್ಟಾಫ್ ಮೆಂಬರ್ಸು ಚೆನ್ನಾಗಿದ್ದಾರೆ, ಮತ್ತು ಪಿಗ್ಮಿ ಏಜೆಂಟ್ಸು ಚೆನ್ನಾಗಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಾನು RD account, SB account, fixed deposit ಅದೆಲ್ಲ ಅಕೌಂಟ್ಸ್ ಓಪನ್ ಮಾಡ್ಕೊತೀನಿ. ನಮ್ಮದ್ರಲ್ಲಿ ಲೋನ್ ಫೆಸಿಲಿಟಿ ಚೆನ್ನಾಗಿದೆ. ಫಿಕ್ಸೆಡ್ ಡೆಪಾಸಿಟಲ್ಲಿ ಲೋನ್ ಕೊಡ್ತೀವಿ. ಫಿಕ್ಸೆಡ್ ಡೆಪಾಸಿಟ್ ಮೇಲೆ ತುಂಬ ಈಸಿ, ಕ್ವಿಕ್ ಫೆಸಿಲಿಟಿ ಕೊಡ್ತೀವಿ. ವಿತಿನ್ 5 ಮಿನಿಟ್ಸಲ್ಲಿ ಲೋನ್ ಸ್ಯಾಂಕ್ಷನ್ ಮಾಡ್ತೀವಿ, ಏನೂ ತೊಂದರೆ ಆಗಲ್ಲ. ನೆಕ್ಸ್ಟ್ ಗೃಹ ಸಾಲ ಇದೆ, ವೆಹಿಕಲ್ ಲೋನ್ಸ್ ಇದೆ, RD deposit ಇದೆ. ಚಿಕ್ಕ ಮಕ್ಕಳಿಗೆ RD account ಮಾಡಿಸಿದ್ರೆ ತುಂಬ ಒಳ್ಳೆಯದಿರುತ್ತೆ. Next 90 months double investment scheme ಇದೆ, ಅದೆಲ್ಲ ಚೆನ್ನಾಗಿದೆ. ನೀವು ನಮ್ಮ ಸೊಸೈಟಿಗೆ ಒಂದು ಸಲ ವಿಸಿಟ್ ಮಾಡಿ. Thank you so much.
ನನ್ನ ಹೆಸರು ಲುಬ್ನಾ ಬಾನು ಅಂತ. ನಾನು ಓಪನಿಂಗಿಂದನೂ ಇಲ್ಲೇ ಕೆಲಸ ಮಾಡ್ತಾ ಇರೋದು. ನಾನು ಅಕೌಂಟೆಂಟ್ ಆಗಿ ಇಲ್ಲಿ ಸೇರ್ಕೊಂಡೆ ಮತ್ತು ಪ್ರೆಸೆಂಟಾಗಿ ನಾನು ಗೋಲ್ಡ್ ಲೋನಲ್ಲಿ, ಗೋಲ್ಡ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಸೊಸೈಟಿಯಲ್ಲಿ ಯಶಸ್ವಿನಿ Yashasvini card every year ಮಾಡಿಕೊಡ್ತಾರೆ.
ನನ್ನ ಹೆಸರು ಬಾಬಾಜಾನ್ ಅಂತ. ನಾನು ಇಲ್ಲಿ ಬ್ಯಾಂಕ್ ಓಪನ್ ಆದಾಗಿಂದ ಇಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟು ಫೀಲ್ಡ್ ಆಫೀಸರಾಗಿ ಇಲ್ಲಿ ಸೇರಿಕೊಂಡೆ. ಮೊನ್ನೆ ಪ್ರಮೋಷನ್ ಆಗಿ ಅಸಿಸ್ಟೆಂಟ್ ಮ್ಯಾನೇಜರ್ ಮಾಡಿದರು. ನನಗೆ ಮುಖ್ಯ ಡಿಪಾರ್ಟ್ಮೆಂಟ್ ಅಂದರೆ ವೆಹಿಕಲ್ ಲೋನ್ ಡಿಪಾರ್ಟ್ಮೆಂಟು. ಈ ವೆಹಿಕಲ್ ಲೋನ್ದು ಏನೇನಿದೆ ಎಲ್ಲ ರಿಕವರಿ ಬಗ್ಗೆ ಆಗಲಿ, ಲೋನ್ ಕೊಡೋದಾಗ ಆಗಲಿ ಎಲ್ಲ ನಾವು ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ತಾರಲ್ಲ, ಗಾರೆ ಕೆಲಸ, ಬೇರೆ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡೋರಿಗೆಲ್ಲ ಟೂ ವೀಲರ್ ಎಲ್ಲ ಕೊಡ್ತಾಯಿದ್ದೀವಿ. ಬೇರೆ ಬ್ಯಾಂಕಿಗೆ ಹೋದರೆ ಎಲ್ಲ DL ಇರಬೇಕು, ಪಾನ್ ಇರಬೇಕು, ಎಲ್ಲ ಇರಬೇಕು ಡಾಕ್ಯುಮೆಂಟ್ ಅಂತ ಭಾಳ ಇದು ಮಾಡ್ತಾರೆ. ನಾವು ಒಂದು ಹಾಫ್ ಆನ್ ಅವರ್ ಶೇರ್ ಇರಲಿ ಇಲ್ಲದೇ ಇರಲಿ, ಹಾಫ್ ಆನ್ ಅವರ್ ಒಳಗೆ ನಾವು ಗಾಡಿ ರಿಲೀಸ್ ಮಾಡ್ತಾಯಿದ್ದೀವಿ. ಮತ್ತು ಗೋಲ್ಡ್ ಲೋನ್ 5 ಮಿನಿಟ್ಗೆ ನಾವು ಗೋಲ್ಡ್ ಲೋನ್ ಕೊಡ್ತಾಯಿದ್ದೀವಿ. ಮತ್ತು ಹೌಸಿಂಗ್ ಲೋನು ಇದೆ, ಹ್ಯಾಂಡ್ ಲೋನು ಇದೆ. ಮತ್ತು ವರ್ಷ ವರ್ಷ ಯಶಸ್ವಿನಿ ಕಾರ್ಡು ಕೊಡ್ತಾಯಿದ್ದೀವಿ. ಮತ್ತು ಜನರಲ್ ಬಾಡಿ ಮೀಟಿಂಗ್ಗೆ ಈಗ ಶೇರ್ದಾರರು ಯಾರು ಇರ್ತಾರೆ ಅವ್ರಿಗೆ ಪರ್ಸೆಂಟೇಜ್ ಯಾರು ತೊಗೊಂಡಿದ್ದಾರೆ SLC PUCನಾಗೆ 80-90% ಅವ್ರಿಗೆ ಎಲ್ಲ ನಾವು ಸ್ಕಾಲರ್ಶಿಪ್ ಎಲ್ಲ ಕೊಡ್ತಾಯಿದ್ದೀವಿ. ಆ ಕೋವಿಡ್ ಟೈಮಲ್ಲಿ ಭಾಳ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ ಈ ಬ್ಯಾಂಕ್ ಓಪನ್ ಮಾಡಿ ಎಲ್ಲ. ಮತ್ತು ನೋಟ್ ಬ್ಯಾನ್ ಆಯ್ತಲ್ಲ ಆವಾಗ ಎಲ್ಲ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಇಲ್ಮಾ ಅಂತ. ನಾನು 12 ವರ್ಷದಿಂದ ಇಲ್ಲಿ ಕ್ಯಾಶಿಯರ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸೊಸೈಟಿಯಲ್ಲಿ ಬಹಳಷ್ಟು ಸೌಲಭ್ಯ ಇದೆ. ಯಶಸ್ವಿನಿ ಇದೆ, ಶೇರ್ ಹೋಲ್ಡರ್ಸ್ಗೆ ಯಶಸ್ವಿನಿನೂ ಇದೆ. Gold loan, housing loan, vehicle loan, ಎಲ್ಲ ಲೋನ್ಸು ಸೌಲಭ್ಯ ಇದೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ, ವಿವಿಧತೆಯಲ್ಲಿ ಏಕತೆ ಅನ್ನುವಂತೆ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಈ ಭಾಗದ ಶಿರಾ ಭಾಗದಲ್ಲಿರುವಂಥ ಎಲ್ಲರಿಗೂ ತುಂಬ ಉಪಯೋಗ ಆಗುವಂಥ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಸಹಕಾರಿ ಒಂದು ಕ್ಷೇತ್ರದಲ್ಲಿ ಏನೆಲ್ಲ ಅನುಕೂಲಗಳಿದೆ ಆ ಎಲ್ಲ ಅನುಕೂಲಗಳನ್ನ ಸೊಸೈಟಿಯಲ್ಲಿ ಜಾರಿ ಮಾಡಿದ್ದಾರೆ. ಹಾಗೆ ಏನು ಯಶಸ್ವಿನಿ ಯೋಜನೆ ಇದೆ, ಆ ಯಶಸ್ವಿನಿ ಯೋಜನೆಯು ಸಹ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಇದೆ. ಇಂಥ ಒಂದು ವಿಶೇಷವಾದಂಥ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಶಿರಾದಲ್ಲಿದೆ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.